Thiruchitrambalam ಸ್ವಾಭಿಮಾನನ ಸಂಬಂಧ.
ಸಂಬಂಧದಲ್ಲಿ ಸ್ವಾಭಿಮಾನ ಇರಬೇಕು.
ಹ್ಮ್. ಹ್ಮ್.
ಅರ್ಥ ಆಯ್ತಾ?
ಹ್ಮ್.
ಸ್ವ ಅಭಿಮಾನ, ತನ್ನ ಮೇಲೆ ತನಗೆ ನಂಬಿಕೆ
ಹ್ಮ್. ಹ್ಮ್.
ಅಲ್ವಾ?
ಹ್ಮ್.
ಸಂಬಂಧ ಇಲ್ಲದೆ ಪ್ರಪಂಚ ಇಲ್ಲ.
ಹ್ಮ್.
ಆಗ ಸಂಬಂಧದಿಂದ ತಾನೇ ಸ್ವಾಭಿಮಾನ ಬರ್ತದೆ.
ಹ್ಮ್.
ನಿನಗೆ ನಿನ್ನ ಮೇಲೆ ನಂಬಿಕೆ ಇದ್ದರೆ ತಾನೇ ಸಂಬಂಧ ಉಳಿಸಿಕೊಳ್ಳಿಕ್ಕಾಗೋದು.
ಹ್ಮ್.
ಆಗ ನಿನಗೆ ನಿನ್ನ ಮೇಲೆ ನಂಬಿಕೆ ಬರಬೇಕಾದ್ರೆ ಅದು ಸಂಬಂಧ ಇರಲೇಬೇಕಲ್ಲ. ಇಲ್ಲ ನಿನ್ನ ನಂಬಿಕೆ ನಿನ್ನ ಮೇಲೆ ನಿನಗೆ ನಂಬಿಕೆ ಬರೋದು ಹೇಗೆ? ಹ್ಮ್ ನಿನ್ನನ್ನು ನಂಬಿ ಇದ್ದವರು ನಾಲ್ಕು ಜನ ನಿನ್ನನ್ನು ನಂಬಿ ಊಟ ಮಾಡ್ತಾರೆ ಅಂತ ಹೇಳಿದ್ರೆ ಮೊದಲು ನಂಬಿಕೆ ಯಾರಿಗೆ ಬರಬೇಕಾದ್?
ಹ್ಮ್.
ನಿನಗೆ ತಾನೆ.
ಹ್ಮ್. ಹ್ಮ್.
ಆಗ ನಿನ್ನ ಮೇಲೆ ನಿನಗೆ ಅಭಿಮಾನ ಇರಬೇಕಾದ್ದು, ಸ್ವಾಭಿಮಾನ.
ಹ್ಮ್. ಹ್ಮ್.
ನಾನು ದುಡಿತೇನೆ, ನಾನು ಹೆಂಡತಿಯನ್ನು ಸಾಕ್ತೇನೆ, ನಾನು ಮಕ್ಕಳಿಗೆ ಎಜುಕೇಶನ್ ಕೊಡ್ತೇನೆ,
ಹ್ಮ್. ಹ್ಮ್. ಹೌದು. ಹ್ಮ್.
ನಾನು ದುಡಿತೇನೆ, ನನ್ನ ಅಪ್ಪ ಅಮ್ಮನ ಸೇವೆ ಮಾಡ್ತಾ ಇದ್ದೇನೆ ಅಲ್ವಾ?
ಹ್ಮ್.
ಆಗ ನಿನ್ನ ಮೇಲೆ ನಂಬಿಕೆ ಬಂದರೆ ತಾನೇ ಆಗುದು.
ಹ್ಮ್.
ಆಗ ನಿನ್ನ ಮೇಲೆ ನಿನಗೆ ನಂಬಿಕೆ ಬರಬೇಕು ಅಂತ ಹೇಳಿದ್ರೆ ನಿನ್ನ ಸುತ್ತಲೂ ಏನೋ ಒಂದು ಇರಬೇಕು. ಆಗ ನೀನು ಏನು ಅಂತೇಳಿ ಗೊತ್ತಾಗುತ್ತೆ.
ಹ್ಮ್.
ನಿನ್ನ ಸುತ್ತಲೂ ಏನೂ ಇಲ್ಲ,
ಹ್ಮ್.
ನಿನಗೆ ಯಾರು ಹೇಳೋರು ಕೇಳೋರೇ ಇಲ್ಲ, ಒಂದು ಅನಾಥ.
ಹ್ಮ್. ಹ್ಮ್.
ಆಗ ನಿನ್ನ ಸ್ಥಿತಿ ಹೇಗಿರ್ತದೆ? ಹಾ, ನಿನ್ನ ಸುತ್ತಲೂ ಎಲ್ಲ ಇದ್ದರೆ, ನಿನ್ನ ನಂಬಿದ್ದಾರೆ, ಆಗ ನಿನ್ನ ಸ್ಥಿತಿ ಹೇಗಿರ್ತದೆ?
ಹ್ಮ್. ಹ್ಮ್. ಹ್ಮ್.
ಹ ಹೇಗಿರ್ತದೆ?
ಹ್ಮ್.
ನಿನ್ನ ನಂಬಿರುವಾಗ ನೀನು ಏನೋ ಒಂದು ಮಾಡಿ ಹೋಗ್ತೀಯಲ್ಲ, ಹಾ, ಯಾವುದೋ ಒಂದು ರೀತಿಯಲ್ಲಿ ಸಾಲವ ಮೂಲವ ಏನೋ ಒಂದು ಮಾಡಿ ಮನೆಗೆ ತಕೊಂಡು ಹೋಗ್ತೀಯಲ್ಲ, ಆ ಮಕ್ಕಳನ್ನು ಸಾಕ್ತಿಯಲ್ಲ, ಹಾ, ಅಪ್ಪ ಅಮ್ಮನ ನೋಡ್ತೀಯಲ್ಲ.
ಹೌದು, ಖಂಡಿತ. ಹ್ಮ್. ಹ್ಮ್. ಹೌದು. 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 ಹೌದು.
ಹಾ, ಆಗ ನಿನ್ನ ಮೇಲೆ ನಿನಗೆ ನಂಬಿಕೆ ಅಲ್ಲ.
ಹ್ಮ್.
ಆಗ ಸ್ವಾಭಿಮಾನ, ಆ ಸ್ವಾಭಿಮಾನ ಎಂಬುದು ತಿಳಿಬೇಕು ಅಂತ ಹೇಳಿದರೆ ನಿನ್ನ ಸುತ್ತಮುತ್ತಲು ಇರುವುದರಿಂದಲೇ ಗೊತ್ತಾಗುದು ಸ್ವಾಭಿಮಾನ.
ಹ್ಮ್. ಹ್ಮ್.
ಆಗ ಸಂಬಂಧ, ಸಂಬಂಧದಿಂದ ಸ್ವಾಭಿಮಾನ.
ಹ್ಮ್.
ಈ ಸಂಬಂಧ ಮತ್ತು ಸ್ವಾಭಿಮಾನ ಉಂಟಲ್ಲ, ಇದು ಒಂದು ನಾಣ್ಯದ ಎರಡು ಮುಖಗಳಿದ್ದಾಗೆ ಅಂತೇಳಿ.
ಹ್ಮ್. ಹ್ಮ್. ಹ್ಮ್.
ಇಲ್ಲದೆ ನೀನು ಏನಂತ ಗೊತ್ತಾಗುವುದಿಲ್ಲ.
ಹ್ಮ್.
ನಿನ್ನ ಆತ್ಮವಿಶ್ವಾಸ ಎಷ್ಟು, ನಿನ್ನ ಧೈರ್ಯ ಎಷ್ಟು,
ಹ್ಮ್. ಹ್ಮ್. ಹ್ಮ್.
ನಿನ್ನಿಂದ ಏನು ಮಾಡ್ಬೋದು, ನಿನ್ನ ಒಳಗಿರೋ ಪ್ರತಿಭೆ ಏನು, ಇದು ಯಾವುದು ಹೊರಗೆ ಬರುವುದಿಲ್ಲ.
ಹ್ಮ್. ಹ್ಮ್. ಹ್ಮ್.
ಹಾ,
ಹ್ಮ್.
ಅದು ಹೊರಗೆ ಬರಬೇಕಾದ್ರೆ ಯಾರಾದ್ರೂ ಬೇಕು ಪುಂಗಿ ಊದಲಿಕ್ಕೆ.
ಹ್ಮ್. ಹ್ಮ್.
ಅರ್ಥ ಆಯ್ತಾ?
ಅರ್ಥ ಆಯ್ತು, ಅರ್ಥ ಆಯ್ತು.
ಹಾ, ಹಾಗೆ
ಹ್ಮ್.
ಇಷ್ಟೇ ಹೇಳ್ಬೋದು.
ಹ್ಮ್.
ಅರ್ಥ ಆಯ್ತಾ?
ಅರ್ಥ ಆಯ್ತು.
ಶುಭವಾಗುತ್ತೆ. Thiruchitrambalam. Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ.